ಜಿಲ್ಲೆಯಲ್ಲಿ 36 ಆರೋಗ್ಯ ಕಾರ್ಯಕ್ರಮಗಳ ಅನುಷ್ಠಾನ, ಡಿಎಚ್ಒ ಡಾಕ್ಟರ್ ಎಸ್ ಚಿದಂಬರ. ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯು ಸಾರ್ವಜನಿಕ ಆರೋಗ್ಯ ರಕ್ಷಣೆಗಾಗಿ 36 ರಾಷ್ಟ್ರೀಯ ಆರೋಗ್ಯ ಕಾರ್ಯಕ್ರಮಗಳನ್ನು ಜಿಲ್ಲೆಯಲ್ಲಿ ಯಶಸ್ವಿಯಾಗಿ ಅನುಷ್ಠಾನ ಮಾಡುತ್ತಿದೆ ಎಂದು ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಅಧಿಕಾರಿ ಡಾಕ್ಟರ್ ಚಿದಂಬರ ತಿಳಿಸಿದರು. ನಗರದ ಜಿಲ್ಲಾಡಳಿತ ಭವನದಲ್ಲಿರುವ ಜಿಲ್ಲಾ ತರಬೇತಿ ಸಂಸ್ಥೆ ಸಭಾಂಗಣದಲ್ಲಿ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಸಹಯೋಗದಲ್ಲಿ ಆರೋಗ್ಯ ಇಲಾಖೆ ಕಾರ್ಯಕ್ರಮಗಳ ಕುರಿತು ಮಾಧ್ಯಮ ಪ್ರತಿನಿಧಿಗಳಿಗೆ ಹಮ್ಮಿಕೊಳ್ಳಲಾಗಿದ್ದ ಕಾರ್ಯಾಗಾರದಲ್ಲಿ ಅವರು ಮಾತನಾಡಿದರು. ಜಿಲ್ಲೆಯಲ್ಲಿ ಆರೋಗ್ಯ ಇಲಾಖೆಯಿಂದ ರಾಷ್ಟ್ರೀಯ ಆರೋಗ್ಯ ಕಾರ್ಯಕ್ರಮದ ಅಡಿ ನಾನಾ ಚಿಕಿತ್ಸೆ, ಆರೋಗ್ಯ ತಪಾಸಣೆ ಸೇರಿದಂತೆ ವಿವಿಧ ಆರೋಗ್ಯ ಸಂಬಂಧಿ ಕಾರ್ಯಕ್ರಮಗಳನ್ನು ಜಾರಿ ಮಾಡಲಾಗುತ್ತಿದೆ. ಮನೆ ಬಾಗಿಲಿಗೆ ಆರೋಗ್ಯ ಸೇವೆ ತಲುಪಿಸುವ ಉದ್ದೇಶದಿಂದ ಅನೇಕ ನೂತನ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ತಿಳಿಸಿದರು. ಜಿಲ್ಲೆಯಲ್ಲಿ 13 ಗ್ರಾಮ ಪಂಚಾಯಿತಿಗಳನ್ನು ಕ್ಷಯ ಮುಕ್ತ ಎಂದು ಘೋಷಣೆ ಮಾಡಲಾಗಿದೆ. ಈ ವರ್ಷ ಇನ್ನು 35 ಗ್ರಾಮ ಪಂಚಾಯಿತಿಗಳನ್ನು ಕ್ಷಯಮುಕ್ತಗೊಳಿಸಲು ಕಾರ್ಯಪ್ರವೃತ್ತರಾಗಿದ್ದೇವೆ. ಆರೋಗ್ಯ ಉದ್ದೇಶದಿಂದ ಜಾರಿ ಮಾಡುತ್ತಿರುವ ಕಾರ್ಯಕ್ರಮಗಳ ಬಗ್ಗೆ ಜನರಿಗೆ ಅರಿವು ಮೂಡಿಸಲು ಮಾಧ್ಯಮಗಳ ಪಾತ್ರವೂ ಬಹುದೊಡ್ಡದಿದೆ. ಈ ದಿಸೆಯಲ್ಲಿ ಹೆಚ್ಚಿನ ಸಹಕಾರವನ್ನು ಬಯಸುವುದಾಗಿ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣಾಧಿಕಾರಿ ಡಾಕ್ಟರ್ ಚಿದಂಬರ ಅವರು ತಿಳಿಸಿದರು. ವಾರ್ತಾ ಮತ್ತು ಸಾರ್ವಜನಿಕ ಸಂಪರ್ಕ ಇಲಾಖೆ ಹಿರಿಯ ಸಹಾಯಕ ನಿರ್ದೇಶಕ ಎ ರಮೇಶ್, ಕ್ಷಯರೋಗ ನಿರ್ಮೂಲನಾಧಿಕಾರಿ ಡಾಕ್ಟರ್ ರವಿಕುಮಾರ್, ಜಿಲ್ಲಾ ಕುಷ್ಠರೋಗ ನಿರ್ಮೂಲನಾಧಿಕಾರಿ ಡಾಕ್ಟರ್ ಚಂದ್ರಶೇಖರ, ಆರ್ಸಿಎಚ್ ಅಧಿಕಾರಿ ಡಾಕ್ಟರ್ ಮಂಜುನಾಥ್, ಜಿಲ್ಲಾ ಸರ್ವೆಲೆನ್ಸರ್ ಅಧಿಕಾರಿ ಡಾಕ್ಟರ್ ಸುರೇಶ್, ಆರೋಗ್ಯ ಶಿಕ್ಷಣಾಧಿಕಾರಿ ದೊರೆಸ್ವಾಮಿ ನಾಯಕ್ ಇತರರು ಹಾಜರಿದ್ದರು. ಹೊಮ್ಮ ನಂಜುಂಡ ನಾಯಕ್, NKS.
ನೋಡ್ಕೊಳ್ತಾರೆ. ಸೊ ನೆಕ್ಸ್ಟ್ ಸರ್ವೆಲೆನ್ಸ್ ಅಂತ ಬರುತ್ತೆ. ಸರ್ವೆಲೆನ್ಸ್ ಅಂತ ಬಂತು ಅಂದಾಗ ಈಗ ಹೊಸ ಕಾರ್ಯಕ್ರಮಗಳೆಲ್ಲನೂ ಅಲ್ಲಿ ತೋರಿಸ್ತಾರೆ. ಹಿಂದೆ ಬರೀ ಯಾವುದು ಅಂದರೆ ನೀರಿಂದ ಹರಡೋಂಥ ಕಾಯಿಲೆಗಳು, ಜಾಂಡೀಸ್ ಆಗ್ಬೋದು, ಲೆಪ್ರಸಿ ಜೊತೆಗೆ ಅವ್ರು ಟ್ರೀಟ್ಮೆಂಟ್ ಕೊಡೋದ್ರ ಜೊತೆಗೆ ಈ ಅನಲೈಸ್ ಮಾಡ್ಕೊಂಡು ಬಂತು ಅಂತ ಅಂದಾಗ ಇದೆಲ್ಲ ಕಾಣಿಸ್ತಾ ಇದೆ. ಸೊ ಅದನ್ನ ಆ ವಿಚಾರದಲ್ಲಿ ನಾವು ಒಂದು ಸ್ವಲ್ಪ ಇದನ್ನ ನೋಡುವಂಥದ್ದಾಗುತ್ತೆ. ಸೊ ಹಾರ್ಟು ಫ್ರೆಜೈಲ್, ಅಷ್ಟು ಈಸಿ ಅಲ್ಲ, ನಾವು ಟೇಕ್ it for granted ತಗೊಳಕ್ಕಾಗಲ್ಲ. ಸೊ ನಾವು ಅದಕ್ಕೆ ಅದು ಹುಟ್ಟೋ ದಿನದಿಂದ ಸಾಯೋ ದಿನ ತನಕ 100 ವರ್ಷ ಇದ್ರೂ ವಿತೌಟ್ ರೆಸ್ಟ್ ಹೊಡಿತದೆ. ಯಾರಾದರೂ ಹಂಗೆ ಸಾಧ್ಯನಾ ಅದ್ರ ಥರ? ಅದು ಯಾವತ್ತು ನಂಗೆ ಸುಸ್ತಾಯ್ತು ಇನ್ನೊಂದು ಇನ್ನೊಂದು ಅಂತ ಹೇಳೋದು ಇಲ್ಲ. ಅದು ಹೇಳೋಕೆ ಸ್ಟಾರ್ಟ್ ಆದ್ರೆ ಮುಗ್ದೋಯ್ತು. ಎಷ್ಟು ಗಾಬರಿ ಆಗುತ್ತೆ. ಈಗ ಹಾರ್ಟ್ ಹೊಡ್ಕೊಳ್ತಾ ಐತೆ, ನಮಗೆ ಗೊತ್ತಿಲ್ಲ. ಸೊ ಅದು ಗೊತ್ತಾಯ್ತು ಅಂತ ಅಂದ್ರೆ, ಹಾರ್ಟ್ ಹೊಡ್ಕೊಳ್ತಾ ಇರೋದು ಗೊತ್ತಾಯ್ತು ಅಂತ ಅಂದ್ರೆ ನಾವು ಜಯದೇವ ಹಾಸ್ಪಿಟ್ಲ್ ಬೆಡ್ ಮೇಲೆ ಮಲಗಿರ್ತೀವಿ. ಇಷ್ಟೇನೆ ಅದು. ನೀಡ್ತು ಅಂತ ಅಂದ್ರೆ ಅದು ಒಂದೇ ಒಂದು, ಅದು ಪತ್ರಿಕಾ ಮಾಧ್ಯಮ. ಇವತ್ತು ನಾನು ಪ್ರೌಡಾಗಿ ಹೇಳ್ತೀನಿ, ನಿಮ್ಗಳಿಗೂ ಗೊತ್ತಿರುತ್ತೆ, ನನ್ಗೆ ಸಾಕಷ್ಟು ಫ್ರೆಂಡ್ಸು ಅಲ್ಲಿ ಮೈಸೂರಲ್ಲಿದ್ದಾರೆ, ಪತ್ರಿಕಾ ಮಾಧ್ಯಮದವರು. ಇವತ್ತು ಅವ್ರಿಗಾಗ್ಲಿ ಅವ್ರ ಮನೆಯವ್ರಿಗಾಗ್ಲಿ ಏನಾದರೂ ತೊಂದರೆ ಆಯಿತು, ಯಾವುದಾದ್ರು ಹೆಲ್ತ್ ಇಶ್ಯೂಸ್ ಇತ್ತು ಅಂತ ಅಂದ್ರೆ ನನಗೆ ಕಾಲ್ ಮಾಡಿ ಇದೆ ಇದೆ ಏನು ಮಾಡೋದು ಅನ್ನೋಂಥದ್ದನ್ನ ಕೇಳೋವಂಥದ್ದು. ಫ್ರೆಂಡ್ಸ್ ಥರ ಆಗೋಗಿದ್ದೀವಿ ಅದನ್ನು. ಸೊ ರೀಸನ್ಸ್ ಇಷ್ಟೇ, ಜಸ್ಟ್ ಒಂದು ಟರ್ನ್ ಓವರ್ ಹೇಗೆ ಹೋಗ್ತಿದ್ದೋ ಹೇಗೆ ಬರೋ ಹಾಗಾಗಿ ಒಂದೊಂದು ಕಾರ್ಯಕ್ರಮಗಳ ವಿಚಾರ ಬಗ್ಗೆ ತಿಳ್ಕೊಳ್ತು ಅಂತಂದಾಗ ನಾವು ಅದನ್ನ ಹೇಗೆ ಪ್ರೆಸೆಂಟ್ ಮಾಡಬೇಕು ಅನ್ನುವಂಥದ್ದು ಬರುತ್ತೆ ಅನ್ನೋ ಕಾರಣಕ್ಕೋಸ್ಕರ ತಮ್ಮನ್ನ ಈ ವರ್ಕ್ಶಾಪ್ಗೆ ನಾವು ಆಹ್ವಾನಿಸಿರುವಂಥದ್ದು. ಹೌದು, ಇಲ್ಲಿ ನಮ್ಮಲ್ಲಿ ಈಗ ಹೇಳ್ಕೊಂಡು ಹೋಗ್ತು ಅಂತಂದ್ರೆ ಇಲಾಖೆದು ಚಾಮರಾಜನಗರದ ವಿಚಾರಕ್ಕೆ ಬಂತು ಅಂತ ಅಂದ್ರೆ ತಮ್ಗೆಲ್ರಿಗೂ ಗೊತ್ತಿದೆ, ಒಂದು ಸ್ಟೇಟ್ ಲೆವೆಲ್ ನಮ್ದು ಅಡ್ಮಿನಿಸ್ಟ್ರೇಷನ್ ಹಿಂಗೆ ಇರುತ್ತೆ. ಅಲ್ಲಿ ಪ್ರಿನ್ಸಿಪಲ್ ಸೆಕ್ರೆಟರಿ ಅವರು ಇರ್ತಾರೆ, ಕಮಿಷನರ್ ಇರ್ತಾರೆ, ಆಮೇಲೆ ಆ ಅಭಿಯಾನ ನಿರ್ದೇಶಕರು ಅಂದ್ಬಿಟ್ಟು NHM ಅಂದ್ಬಿಟ್ಟು ನಮ್ಗೆ ಹೊಸದು ಒಂದು 2007ರಿಂದ ಈಚೆಗೆ ಬಂದಿರುವಂಥ ಒಂದು ವಿಂಗು, ಇವತ್ತದು ಪವರ್ಫುಲ್ ವಿಂಗೇ ಆಗಿದೆ. ಸೊ ಪ್ರತಿಯೊಂದನ್ನು ನಾವು under the umbrella of NHM, National Health Mission ಅಂಬ್ರೆಲಾದ ಒಳಗಡೆ ಅದು ಇನಿಷಿಯಲ್ ಆಗಿ ಸ್ಟಾರ್ಟ್ ಆದಾಗ ರೂರಲ್ ಹೆಲ್ತ್ ಮಿಷನ್ ಇತ್ತು, ಅರ್ಬನ್ ಹೆಲ್ತ್ ಮಿಷನ್ ಸೇರ್ಕೊಳ್ತು. ಈಗ ಒಂದು ಅಂತ ಮಾಡಿದ್ದಾರೆ, ರಾಷ್ಟ್ರೀಯ ಆರೋಗ್ಯ ಅಭಿಯಾನ ಅಥವಾ ನ್ಯಾಷನಲ್ ಹೆಲ್ತ್ ಮಿಷನ್ ಅನ್ನುವಂಥದ್ದು. ಅದಕ್ಕೆ ಒಬ್ಬರು ಅಭಿಯಾನ ನಿರ್ದೇಶಕರು ಇರ್ತಾರೆ. ಆಮೇಲೆ ಡಾಕ್ಟರ್ ವಿಂಗ್ ಅಲ್ಲಿ ಅವರೆಲ್ಲ IAS ಅವರು ಇರ್ತಾರೆ. ಡಾಕ್ಟರ್ ಇದರಲ್ಲಿ ಪ್ರಮೋಷನ್ ಪೋಸ್ಟ್ ಆಗಿ ಡೈರೆಕ್ಟರ್ ಅನ್ನೋದು ಒಂದು ಇರುತ್ತೆ. ಆಮೇಲೆ joint directors, deputy directors, divisional joint director, deputy directors. ಜಿಲ್ಲೆಗೆ ಬಂತು ಅಂತ ಅಂದಾಗ ವಿಚಾರದಲ್ಲಿ ಅವರ ಪಾಲ್ಗೊಳ್ಳುವಿಕೆ ಏನೈತೆ, ತಿಳ್ಕೊಂಡು ಪಾಲ್ಗೊಳ್ಳುವಿಕೆ ಏನೈತೆ, ತಿಳಿದೇ ಮಾಡ್ಕೊಳ್ಳೋವಂಥದ್ದು ಹೆಂಗಿದೆ. ಈಗ ಹಾಗಾಗಿ ನಿಜ ಏನು ಅನ್ನುವಂಥದ್ದನ್ನ ತಿಳಿಸೋ ಅಂತ ಕೆಲಸಗಳು ಆಗ್ಬೇಕು ಅನ್ನುವಂಥದ್ದನ್ನ ಅವ್ರನ್ನ ನಾವು ಕೇಳ್ಕೊಂಡಾಗ, ಅದಾದ್ಮೇಲೆ ಮುಂದಿನ ವರ್ಷಗಳಲ್ಲಿ 2013ರಲ್ಲಿ ಅದೆಲ್ಲ ಮುಗಿದ ಮೇಲೆ ಬಂದು ನಾನಲ್ಲಿ 2015.